ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಡಬಲ್ ಲೈನ್ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ 80 ಗ್ರಾಮ್ ಥಿಕ್ನೆಸ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ. ಸೊ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ಫಸ್ಟ್, ಆಮೇಲೆ ಪ್ರೈಸ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಓಪನ್ ಪಿಕ್ ತೋರಿಸ್ತೀನಿ, open video. So first red, blue colour, pink colour, wine, brick orange, light green, navy blue, peacock blue, dark green, maroon. So ಇಷ್ಟು ಕಲರ್ಸ್ ಇದೆ ಡಬಲ್ ಲೈನ್ ಚೆಕ್ಸ್ 80 ಗ್ರಾಮ್ ಥಿಕ್ನೆಸ್ ಅಲ್ಲಿ. ಅಂಡ್ ನೀವಾಗಲೇ ಇಷ್ಟೊತ್ತಿಗಾಗಲೇ ಗಮನಿಸಿರಬಹುದು, ಎರಡು ಡಿಸೈನಿಂಗ್ ಇದೆ ಬಾರ್ಡರ್ ಅಲ್ಲಿ. ಇದೊಂದು ಡಿಸೈನ್, ಇದೊಂದು ಡಿಸೈನ್ ಇದೆ, ಎರಡು ತರ ಡಿಸೈನ್. ಬಟ್ ಬಾಡಿ ಚೆಕ್ಸ್ ಎಲ್ಲ ಸೇಮ್ ಇರುತ್ತೆ, ಪ್ರೈಸ್ ಕೂಡ ಸೇಮ್ ಬರುತ್ತೆ. ಸೊ ಈ ಕಲರ್ಸ್ಗೆ ಅದೇ ಡಿಸೈನ್ಸ್ ಇರೋದು. ಮತ್ತೆ ಅಗೈನ್ ಈ ಗ್ರೀನ್ ಅಲ್ಲಿ ಆ ಡಿಸೈನ್ ಇದೆಯಾ ಅಥವಾ ಆ ಆರೆಂಜ್ ಅಲ್ಲಿ ಈ ಡಿಸೈನ್ ಇದೆಯಾ? ಇಲ್ಲ, ಇಂಟರ್ಚೇಂಜ್ ಆಗಿಲ್ಲ, ಇದಿಷ್ಟೇ ಇರೋದು. ಸೊ ಈ ಸೀರೆಗಳ ಬೆಲೆ ₹6,770, 6770 ಆಗುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಡಬಲ್ ಲೈನ್ ಚೆಕ್ಸ್ ಇದೆ. ಒಂದು ಈ ಬಾರ್ಡರ್ ತೋರಿಸ್ತೀನಿ, ಇನ್ನೊಂದು ಬಾರ್ಡರ್ ಇನ್ನೊಂದು ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿ ಬರುತ್ತೆ ಸ್ಯಾರಿ ಪೂರ್ತಿ ಡಬಲ್ ಲೈನ್ ಚೆಕ್ಸ್ ಇದೆ ಸ್ಮಾಲ್ ಬಾರ್ಡರ್ ಜೊತೆಗೆ. ಅಂಡ್ ಇದು ಪಲ್ಲು, ಇದು ಬ್ಲೌಸ್. ಇನ್ನೊಂದು ಎರಡು ಒಂದೇ ತರ ಕಲರ್ ಆಗುತ್ತೆ. Peacock blue, S. Colour ಹೆಂಗ್ ಬರುತ್ತೆ, ಸೇಮ್ ಬರುತ್ತಾ, ಸ್ವಲ್ಪ ವೇರಿ ಆಗುತ್ತಾ ಗೊತ್ತಿಲ್ಲ. Peacock blue is a lovely colour. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಅಂಡ್ ಇನ್ನೊಂದು ನೀವು ಇಲ್ಲಿ ಗಮನಿಸಬಹುದು, ಈ ಡಬಲ್ ಲೈನ್ ಚೆಕ್ಸ್ ಆಗ ಇದರಲ್ಲಿ ಈ ತರ ಸ್ವಲ್ಪ ಜರಿ ಎದ್ಕೊಳೋದು ನಾರ್ಮಲ್ಲು. ಈ ಥರ ಎದ್ದಿರುತ್ತೆ. ಇದು ಯಾವುದು ಡ್ಯಾಮೇಜ್ ಅಲ್ಲ, ಇದು ಯಾವುದು ಕಿತ್ಕೊಂಡು ಬರಲ್ಲ. ನೀವು ಎಳೆಯೋಕೆ ಏನು ಹೋಗೋದು ಬೇಡ ಪರ್ಪಸ್ಲಿ, ಅದನ್ನೆಲ್ಲ ಅದನ್ನ ಹಾಗೆ ಬಿಟ್ಟರೆ ಏನೂ ಆಗಲ್ಲ, ಅದು ಚೆನ್ನಾಗಿರುತ್ತೆ. 6770 ಆಗುತ್ತೆ ಪ್ರೈಸ್. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಅಪ್ರಾಕ್ಸಿಮೇಟ್ಲಿ ಒಂದು 75-80 ಗ್ರಾಮ್ ಥಿಕ್ನೆಸ್ ಬರುತ್ತೆ ಈ ಸೀರೆಗಳೆಲ್ಲ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.